ನಾನು ನಮ್ಮ ಎಲ್ಲ ಶಾಸಕರುಗಳಿಗೆ ಹೇಳೋದಿಷ್ಟೇ, ಆ ಶಾಸಕರಿಗೆ ಎಲ್ಲರೂ ಕೂಡ ಒಬ್ಬೊಬ್ಬರಿಗೆ ಅಲ್ಲಿ ಒಂದು ಪ್ರೋಟೋಕಾಲ್ ಕೆಲಸವನ್ನು ಹಚ್ಚಿರ್ತೇನೆ. ಎಲ್ಲ ಪದಾಧಿಕಾರಿಗಳು ಯಾರು ಕೆಪಿಸಿಸಿ ಪದಾಧಿಕಾರಿಗಳಿರ್ತಾರೆ, ಯಾರು ನಮ್ಮ ಕೆಲವು ಕೋಆರ್ಡಿನೇಟರ್ಸ್ ಇರ್ತಾರೆ, ಅಂಥವ್ರಿಗೆಲ್ಲ ಕೂಡ ಮಾಜಿ ಶಾಸಕರು ಯಾರು ಆಕ್ಟಿವ್ ಆಗಿದ್ದಾರೆ, ಮಾಜಿ ಮಂತ್ರಿಗಳು ಯಾರು ಆಕ್ಟಿವ್ ಇದ್ದಾರೆ, ಅಂಥವ್ರು ಕೂಡ ಒಂದೊಂದು ಕೆಲಸವನ್ನು ಯಾರು ವಹಿಸ್ಕೊಳ್ತಾರೆ, ಅದಕ್ಕೆಲ್ಲ ಕೂಡ ಕೆಲಸವನ್ನು ಕೊಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಯಾರಿಗೂ ಕೂಡ ಅಕಾಮಿಡೇಷನ್ ಮಾಡೋದಿಲ್ಲ, ಗಾಡಿಗಳು ಕೊಡೋದಿಲ್ಲ. ಆದರೂ ಕೂಡ ಕೆಲಸ ನಾನು ಮಾಡ್ತೀನಿ, ತನ್ನ ಗಾಡಿಲೇ ಬಂದು ನಮ್ಮ ಬಂದಂಥ ವಹಿಸಿದಂಥ ಲೀಡರ್ಗಳನ್ನ ಕರ್ಕೊಂಡು ಆಹ್ವಾನ ಮಾಡಿ ಜೊತೆಲಿ ಹೋಗಿ ಬರ್ತೀನಿ ಅಂತೇಳಿ ಬಂದವ್ರಿಗೆ ನಾವು ಆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ಇವತ್ತು ತಮಗೆ ನಾನು ಹೇಳ್ತಾ ಇರೋದಿಷ್ಟೇ, ಪ್ರತಿ ಬ್ಲಾಕ್ನಲ್ಲೂ ಕೂಡ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನನಗೆ ದುಡ್ಡು ಕೊಟ್ಬಿಟ್ಟು ಯಾವ ಜನನೂ ಯಾರು ಕರ್ಕೊ ಬರಬಾರ್ದು, ಅವಶ್ಯಕತೆ ಇಲ್ಲ. ಬರೀ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಗೆದ್ದಿರೋರು, ಸೋತಿರೋರು, ನಮ್ಮ ಪಕ್ಷದ ಪ್ರತಿನಿಧಿಗಳು, ಸಕ್ರಿಯ ಕಾರ್ಯಕರ್ತರು, ಸೊಸೈಟಿ ಡೈರೆಕ್ಟರ್ಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಾವೇನು ಆಶ್ರಯ ಸಮಿತಿ ಮೆಂಬರ್ ಮಾಡಿದ್ದೀವಿ, ಯಾರಿಗೆ ನಾವು ಗೌರ್ಮೆಂಟ್ನ ನಾಮಿನೇಷನ್ಸು ಬಗರ್ಕುಪ್ ಸಾಗಾಳಿ ಮೆಂಬರ್ ಮಾಡಿದ್ದೀವಿ, ಯಾವುದು ನಮ್ಮ 5 ಗ್ಯಾರಂಟಿಗಳ ಸಮಿತಿ ಮೆಂಬರ್ ಮಾಡಿದ್ದೀವಿ, ಮುನ್ಸಿಪಾಲ್ಟಿಗೆ ಯಾರನ್ನ ಮೆಂಬರ್ ಮಾಡಿದ್ದೀವಿ, ಕಾರ್ಪೊರೇಷನ್ಗೆ ಯಾರು ಮೆಂಬರ್ ಮಾಡಿದ್ದೀವಿ, ಅಂಥವ್ರನ್ನ ನಾಮಿನೇಷನ್ ಮಾಡಿರೋಂಥವ್ರನ್ನ ಶಾಲಾ ಕಾಲೇಜುಗಳಲ್ಲಿ ಎಲ್ಲಿ ಮೆಂಬರ್ ಮಾಡಿದ್ದೀವಿ, ಹಾಸ್ಪಿಟಲ್ ಕಮಿಟಿಲಿ ಮೆಂಬರ್ ಮಾಡಿದ್ದೀವಿ ಅಂತ ಎಲ್ಲ ಪ್ರಮುಖ ನಾಯಕರುಗಳನ್ನು ಜಾತಿವಾರು, ಎಲ್ಲ ವರ್ಗದವಾರು, ಹೆಣ್ಮಕ್ಳುಗಳ ಆದಿಯಾಗಿ ಅನೇಕರಿಗೆ ಈಗಾಗಲೇ ನಾಮಿನೇಷನ್ ಮುಗಿಸಿದ್ದೇವೆ. ಇನ್ನು ನಾಮಿನೇಷನ್ ಕೆಲವು ಸ್ಟೇಟ್ ಲೆವೆಲ್ ಕೂಡ ಉಳ್ಕೊಂಡಿದೆ, ಅದು ಬೇರೆ ಪ್ರತ್ಯೇಕವಾದಂಥ ವಿಚಾರ. ಈ ಒಂದು ಕಾರ್ಯಕ್ರಮದಲ್ಲಿ ಕನಿಷ್ಠ ಒಂದೊಂದು ಕ್ಷೇತ್ರದಿಂದ, ಈ ಭಾಗದಿಂದ, ಬೆಂಗಳೂರಿಂದ, ಬೆಂಗಳೂರು ಡಿವಿಷನ್ನಿಂದ ಒಂದು 100-100 ಜನ ಕೂಡ ಅವರವ್ರ ವಾಹನದಲ್ಲಿ ಬಂದು ಒಂದೊಂದು ಗಾಡಿಗಳು ಮಾಡಿಕೊಂಡು, ಬಸ್ಸಾರು ಮಾಡ್ಕೊಂಡು ಬನ್ನಿ, ಇದನ್ನಾರು ಮಾಡ್ಕೊಂಡು ಬನ್ನಿ, ಬಂದು ಹುಬ್ಳಿ ಧಾರವಾಡದಲ್ಲಿ ಇಟ್ಕೊಂಡು ಸ್ವಲ್ಪ ದೂರ ಇಟ್ಕೊಂಡು ಅಲ್ಲಿ ಬಂದು 11 ಗಂಟೆ 10:30 ಗಂಟೆ ಅಷ್ಟೊತ್ತಿಗೆ ಬಂದು ಅಲ್ಲಿ ಬೆಳಗಾಂಗೆ ಸೇರುವಂಥ ಒಂದು, ಇಲ್ಲಿಂದ 6 ಗಂಟೆ ಟೈಮ್ ಇದೆ, 6 ಗಂಟೆ ಹಿಡಿತದೆ, 6-6.5 ಗಂಟೆ ಹಿಡಿತದೆ. ಅದನ್ನು ಗಮನದಲ್ಲಿ ಇಟ್ಕೊಂಡು ಎಷ್ಟೊತ್ತಿಗೆ ಬರಬೇಕು, ಏನು ಮಾಡಬೇಕು ಅಂತ ತಾವು ತೀರ್ಮಾನ ಮಾಡಿಕೊಂಡು ಮಾಡ್ಬೋದು. ನನ್ನ ಕೈಯಲ್ಲಿ ಅಲ್ಲಿ ಇರೋಂಥ ಈಗ ಅಸೆಂಬ್ಲಿ ಬೇರೆ ನಡೀತಾ ಇದೆ, ಎಲ್ಲರಿಗೂ ಕೂಡ ನಾವು ಹೋಲಿಸ್ಕೊಳ್ಳ ಅಸೆಂಬ್ಲಿ ಮೆಂಬರ್ಸ್ಗೆ ಅವ್ರ ರೂಮನ್ನು ಈಗ ವೆಕೆಟ್ ಮಾಡಿಸ್ಬಿಟ್ಟು ಅವ್ರಿಗೆ ಬೇರೆ ಕಡೆ ಶಿಫ್ಟ್ ಮಾಡೋಂಥ ವ್ಯವಸ್ಥೆಯನ್ನು ಅವ್ರಿಗೆ ಮಾಡ್ತಾ ಇದ್ದೀವಿ. ಅವರೇ ಬೇರೆ ಒಂದು ಸಣ್ಣ ಸಣ್ಣ ಹೋಟ್ಲುಗಳಲ್ಲಿ ರೂಮ್ ಮಾಡ್ಕೊಳ್ಳಿ ಅಂತೇಳಿ, ಏಕೆಂದರೆ ಅಲ್ಲಿರೋದು ಒಂದು 4 ದೊಡ್ಡ ಹೋಟ್ಲುಗಳು ಮಾತ್ರ, ದೊಡ್ಡ ಅಂದರೆ ಮೀಡಿಯಂ ಸೈಜ್ ಹೋಟ್ಲುಗಳು. ಆ ಹೋಟ್ಲುಗಳಲ್ಲಿ ವರ್ಕಿಂಗ್ ಕಮಿಟಿ ಮೆಂಬರ್ಸ್ಗೆ, MPಗಳಿಗೆ ಮತ್ತು ಸೀನಿಯರ್ ಲೀಡರ್ಸ್ಗೆ ಎಲ್ಲರೂ ಕೂಡ ಆ ಸಂದರ್ಭದಲ್ಲಿ ಡೆಲ್ಲಿಯಿಂದ 150 ಜನ ಪ್ರೆಸ್ ಅವರೇ ಬರ್ತಾರೆ, ಸೋಷಿಯಲ್ ಮೀಡಿಯಾ ಅವರು. ಇಲ್ಲಿಂದ ನಾವು ರಾಜ್ಯದಿಂದ ಒಂದು 50 ಜನ ಮೀಡಿಯಾವ್ರನ್ನ ಇಲ್ಲೂ ಕೂಡ ರಾಜ್ಯ ಮಟ್ಟದ ಮೀಡಿಯಾವ್ರು ಕೂಡ ನಾವು ಕರ್ಕೊಂಡು ಅವ್ರಿಗೆ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಆದರೆ ನೀವು ಕೆಲವರು ಹುಬ್ಳಿ ಧಾರವಾಡದಲ್ಲಿ ಉಳ್ಕೊಳ್ಳೋರು, ರೂಮ್ಗಳು ಮಾಡಿಕೊಂಡು ಅಲ್ಲೆಲ್ಲ ಮಾಡಿಕೊಂಡು ಗಾಡಿಗಳು ಮಾಡಿಕೊಂಡು ಒಂದೊಂದು ಯಾವ್ದಾದ್ರು ಒಂದು ಇನೋವಾ ಹೊಡ್ಕೊಂಡ್ರೆ ಒಂದು 7-8 ಜನ ಹೋಗ್ಬೋದು, ಇಲ್ಲ ಬೇರೆ ಯಾವ್ದಾದ್ರು ತೊಗೊಂಡ್ರೆ ಒಂದು ಮಾಡ್ಬೋದು, ಮಿನಿ ಬಸ್ ಮಾಡಿಕೊಂಡ್ರೆ ಮಾಡ್ಬೋದು. ಅದೆಲ್ಲ ಬ್ಲಾಕ್ ಕಾಂಗ್ರೆಸ್ ಅವ್ರದ್ದು ನಿಮ್ಮ ಸ್ಥಳೀಯ ಶಾಸಕರುಗಳಿಗೆ ಈ ಜವಾಬ್ದಾರಿಯನ್ನು ನಾವು ಕೊಡ್ತೇವೆ. ಸೊ ಎಲ್ಲರೂ ಬಂದು ನೀವು ಸಾಕ್ಷಿ ಆಗ್ಬೇಕು ಇದಕ್ಕೆ. ಈ ಒಂದು ಐತಿಹಾಸಿಕ ಬರೀ ಒಂದು ಮೈಸೂರು ದಸರಾ ಯಾವ ರೀತಿ ನಾವು ವಿಜೃಂಭಣೆಯಿಂದ ಲೈಟಿಂಗ್ ಹಾಕಿದ್ದೋ, ಸುಮಾರು 7 ಕೋಟಿನೋ 8 ಕೋಟಿನೋ ಖರ್ಚಾಗಿತ್ತು. ಅದೇ ರೀತಿ ಅವ್ರಿಗೇನೆ ಇಡೀ ಬೆಳಗಾಮಲ್ಲಿ ಆ ಲೈಟಿಂಗ್ ಅನ್ನ ಆ ಸಂದರ್ಭದಲ್ಲಿ ಗಾಂಧಿ ಅಧಿಕಾರ ತೆಗೆದುಕೊಂಡ ದಿನ ಮಾಡಿ ಒಂದು ವಾರ ಅದನ್ನ ಅಲ್ಲಿರೋಂಥ ವ್ಯವಸ್ಥೆ ಮಾಡ್ತೀವಿ. ಬೇಕಾದ್ರೆ 26ನೇ ತಾರೀಕಿಗೆ ಬಂದು ನೀವೆಲ್ಲ ಅಲ್ಲಿ ನೋಡಿಕೊಂಡು ತಿರುಗಿ ವಾಪಸ್ಸು ಹುಬ್ಳಿ ಧಾರವಾಡದಲ್ಲೋ ರೂಮ್ಗಳು ಮಾಡಿಕೊಂಡು ವಾಪಸ್ ಬೆಳಗ್ಗೆ ಅಷ್ಟೊತ್ತಿಗೆ ಬರುವಂಥ ಕೆಲಸ ಕೂಡ ತಾವು ಮಾಡ್ಬೋದು. ಅದು ಕೂಡ ಒಂದು ಅವಕಾಶವನ್ನು ತಾವು ಕಣ್ ತುಂಬಿಸ್ಕೊಳ್ಬೇಕು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದ್ರೆ ಯಾರಿಗೂ ಶಾಶ್ವತ ಇಲ್ಲ. ಆದರೆ ನಮ್ಮ ಬದುಕಿನಲ್ಲಿ ನಾವು ಯಾವುದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ ಅಂತೇಳಿ ನಿಮ್ಗೆ ನಾವು ಅಧಿಕಾರ ಕೊಡಿ ಅಂತ ನಾನು ಅಧಿಕಾರ ಕೊಡ್ತೀನಿ ಅಂತ ನಿಮ್ಮನ್ನ ಕರೀತಾ ಇಲ್ಲ. ನೀವು ಕಾಂಗ್ರೆಸ್ಸಿಗರು, ನೀವು ಕಾಂಗ್ರೆಸ್ನ ಇತಿಹಾಸ ಮಾಡೋರು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಂಡಂಥ ಪಕ್ಷದಲ್ಲಿ ನೀವಿರೋರು, ಮಹಾತ್ಮ ಗಾಂಧೀಜಿಯವರ ಸಂತತಿ ಅವರು ನಾವು ಅಂತ ಹೇಳ್ಕೊಳ್ಳಿಕ್ಕೆ ನಿಮ್ಗೆ ಶಕ್ತಿ ಇದೆ ಹೊರತು ಬಿಜೆಪಿಯವ್ರಿಗೆ ಜನತಾದಳವ್ರಿಗೆ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.